ಜಾತ್ರೆಯಲ್ಲಿ ಅಧ್ಯಕ್ಷರಾಗಿ, ಖಜಾಂಚಿಯಾಗಿ, ಉಪಾಧ್ಯಕ್ಷರಾಗಿ ಕೆಲಸ ಮಾಡೋದು ಕಡಿಮೆ. ಯಾಕಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ 7 ಜನ ಇರ್ತಾರೆ. ಆದ್ರೆ ಈ ಜಾತ್ರೆ ಸರಾಗವಾಗಿ ಸುಮಾರು ಒಂದು ತಿಂಗಳಿಂದ ಎಲ್ಲ ಕೆಲಸಗಳನ್ನು ಮಾಡ್ತಾ ಯಾರು ಬರ್ತಾ ಇದ್ದಾರೆ ಅಂದ್ರೆ ಬಸವೇಶ್ವರ ಸೇವಾ ಸಮಿತಿಯ ಹಿರಿಯ ನಮ್ಮ ಅಧ್ಯಕ್ಷರು IC Padmashetty ಅನ್ನೋರ ಜೊತೆಗೆ ಎಲ್ಲ ನಮ್ಮ ಸಮಿತಿಯ 18 ಜನರು, ಎಲ್ಲ ಬಸವ ಸೈನ್ಯದ ಯುವ ಮಿತ್ರರು, ಜೊತೆಗೆ ನಮ್ಮ ಬಸವನ ಬಾಗೇವಾಡಿ ಪಟ್ಟಣದ ಎಲ್ಲ ಬಸವ ಭಕ್ತರು ಕೂಡಿದಾಗ ಮಾತ್ರ ಈ ಜಾತ್ರೆ ಆಗ್ತಾ ಇದೆ. ಒಬ್ಬರ ಅಧ್ಯಕ್ಷರಿಂದ ಒಬ್ಬ 4 ಮಂದಿ ಉಪಾಧ್ಯಕ್ಷರಿಂದ ಜಾತ್ರೆ ಆಗಲ್ಲ. ಹಾಗಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು ವರ್ಷ ಆಗ್ತಾ ಇರ್ತಾರೆ. ಆದ್ರೆ ನೆಪ ಮಾತ್ರಕ್ಕೆ ನಾವು ಇರ್ತೀವಿ. ಆದ್ರೆ ಇದ್ರ ಹಿಂದೆ ಕೆಲಸ ಮಾಡಿರೋ ಕಾರಣದ ಕೈಗಳು ಬಹಳ ಮಾಡಿರ್ತವೆ. ನಾವು ಏನ್ ಕೆಲಸ ಮಾಡಿದ್ರು, ಎಲ್ಲಿ ಕರೆದ್ರು ಗುಡಿ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಕುರ್ಚಿ ತಂದು ಹಾಕೋದು ಮಾಡಿರ್ತಾರೆ, ನೀರ್ ತಂದು ಕೊಡೋದು ಮಾಡಿರ್ತಾರೆ, ಯಾರ್ಯಾರು ಏನೇನು ಕೆಲಸ ಮಾಡಿರ್ತಾರೆ ಅದು ಕಣ್ಣಿಗೆ ಕಾಣೋರು ಬೇರೆ ಕಾಣ್ತಾರೆ. ಹಾಗಾಗಿ ಎಲ್ಲರದು ಅಳಿಲು ಸೇವೆ ಈ ಜಾತ್ರೆಗಾಗಿರ್ತಾ ಇದೆ. ಈ ಜಾತ್ರೆಯಲ್ಲಿ ಎಲ್ಲರೂ ಬಹಳ ಪ್ರೀತಿಯಿಂದ ಇವತ್ತೇನದ ಕಡೆ ಯಾರು 715 ಕೆಜಿ ಭಾರವನ್ನು ಎತ್ತಾರೆ, 710 ಕೆಜಿ ಭಾರವನ್ನು ಎತ್ತವರಿಗೆ ಒಬ್ಬರು ಅಭಿಮಾನಿ, ಒಬ್ಬರು ಬಸವ ಭಕ್ತರು ಒಂದು ದೊಡ್ಡ ಗದೆಯನ್ನು ಕೊಟ್ಟಿದ್ದಾರೆ. ಆ ಗದೆ ನೀವು ಕಣ್ಣಿಗೆ ಕಾಣ್ತಾ ಇದೆ. ಅದನ್ನು ಬಸಪ್ಪ ಈ ಸಲ ಯಾರೇ ಸಾಗು ಮಾಡ್ತಾರೆ ಕಾಣ್ತಾರೆ ಅಂತ ಹೇಳ್ಯಾರ. ಆ ಬಸವಣ್ಣ ಆ ಪೈಲ್ವಾನನ ಶಕ್ತಿಯಲ್ಲಿ, ಪೈಲ್ವಾನ ಹೊಟ್ಟೆಯಲ್ಲಿ ಶಕ್ತಿ ಹೋಗಿ ಸಾಗು ಮಾಡುವಂತ ಕೆಲಸ ಆಗ್ಲಿ. ಇವತ್ತೇ ಕೂಡ ಆ ಗದೆಯನ್ನು ಅವರಿಗೆ ಸಮರ್ಪಣೆ ಮಾಡುವಂತ ಕೆಲಸಗಳನ್ನು ನಮ್ಮ ಸಮಿತಿ ಅಧ್ಯಕ್ಷರು ಮಾಡ್ತಾರೆ ಅಂತ ಹೇಳಿ ಕೇಳ್ಕೊತಾ, ಇದನ್ನ ಬಹಳ ಸುಲಲಿತವಾಗಿ ಯಾವುದೇ ಗಲಾಟೆ ಮಾಡದೆ ಯಾರು.
ಕಾರ್ಯವನ್ನು ಮಾಡ್ಕೊಂಡ್ ಬಂದಿರ್ತಾರೆ. ಯಾರು ಚೀಲ ಎತ್ತಾರ, ಯಾರು ಸಂಗ್ರಹಣೆ ಕಲ್ಲು ಎತ್ತಾರ, ಯಾರು ಗುಂಡು ಕಲ್ಲು ಎತ್ತಾರ. ಏನು ಒಬ್ಬ ಬರ್ತಾನೆ ಯಜಮಾನ, ಅವ್ನು ನೋಡಿದ್ರೆ ಇವೇನ್ ಮಾಡ್ತಾನ ಅನ್ನಂಗಿರ್ತದ. ಅವ್ನ ಮೀಸಿಲೆ ಹಾರಿ ಎತ್ತಿ ಒಗಿತಾನ. ಅಂತ ಶಕ್ತಿನೂ ಅವರಲ್ಲಿ ದೇವ್ರು ಕೊಟ್ಟಿರ್ತಾನ. ಅಂತಿಂತ ಪೈಲ್ವಾನ್ರು ಇವತ್ತಿನ ದಿವಸ ನಮ್ಮ ಜಾತ್ರೆಯಲ್ಲಿ ಬಂದಾಗ ಇವತ್ತೊಂದು ಪ್ರತಿ ವರ್ಷ ನಾವು ಅವರಿಗೆ ಕಡೆಯನ್ನು ಹಾಕುವಂತ ಕೆಲಸ, ಸನ್ಮಾನ ಮಾಡುವಂತ ಕೆಲಸ, ಅವ್ರಿಗೇನು ಮಾನಪಾನ ಮಾಡುವಂತ ಕೆಲಸವನ್ನು ನಮ್ಮ ಜಾತ್ರಾ ಕಮಿಟಿಯಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿ ಹೋದ್ಸಲ ಅಣ್ಣವರು ಆನಂದ್ ಲಕ್ಷ್ಮಣ್ ಗುಣಕಿ ಸಾಕಿನ ಹರ್ನಾಳ್, ಸಿಂದಗಿ ತಾಲೂಕು ಅಥವಾ ದೇವರಹಿಪ್ಪರಗಿ ತಾಲೂಕು ಬರ್ಬೋದು, ದೇವರಹಿಪ್ಪರಗಿ ತಾಲೂಕದವರು. ಆ ತಾಲೂಕದ ಒಬ್ಬ ಪೈಲ್ವಾನ ತಾನು ಗುಂಡು ಕಲ್ಲು ಚೀಲವನ್ನು ಎತ್ತಾಡೋದನ್ನು ಬಿಟ್ಟಿದ್ದೀನಿ, ನಾನು ಈಗ 210 ಕೆಜಿ ಭಾರವನ್ನು ಯಾರು ಎತ್ತಾರ ಅವರಿಗೆ ನಾನು ಈ ಗದವನ್ನು ಮಾಡಿಸಿದ್ದೀನಿ. ಈ ನಿಮ್ಮ ಸಂಸ್ಥೆಯಿಂದ ಯಾರು ಆ ಭಾರವನ್ನು ಎತ್ತಿದ್ದಾರೆ ಅವರಿಗೆ ಆ ಕಾಣಿಕೆಯನ್ನು ಕೊಡ್ಬೇಕನ್ನಂತ ಒಂದು ವಿಚಾರದಲ್ಲಿ ತನ್ನ ಹೆಸರನ್ನು ಬರೆಸಿಟ್ಟು ಹೋಗಿದ್ದಾನೆ. ಹೋದ್ಸಲ ಯಾರೂ ಎತ್ತಲಿಲ್ಲ. ಈ ಸಲ ಬಸಪ್ಪಣ್ಣವ್ರಿಗೆ ಯಾರೋ ಹೇಳ್ಯಾರ, ನಾ ಎತ್ತೀನಿ ಎತ್ತನಂತ ಮಾತನ್ನು ಹೇಳಿದಾಗ ಇವತ್ತಂದ ಆ ಗದವನ್ನು ಕಟ್ಟಿದ್ದಾರ. ಆ ಗದವನ್ನು ಗೆದಿಬೇಕನ್ನಂತ ವಿಚಾರ ಬಂದಂತ ಪೈಲ್ವಾನರಂತಲ್ಲಿ ಇರ್ಬೇಕನ್ನಂತ ವಿನಂತಿಯನ್ನು ಮಾಡಿಕೊಂಡು ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟರೆ ಮಾತ್ರ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೀತೈತಿ. ಒಬ್ಬೊಬ್ಬರಿಗೆ ಒಂದೊಂದು ಆದ ತಕ್ಷಣ ಆ ಕೆಲಸವನ್ನು ಹಚ್ತಾ ಇದ್ದೇವೆ. ಅದರ ಪ್ರಕಾರ ಅವರು ಸೂಚನೆಯನ್ನು ಕೊಡ್ತಾರೆ. ತಾವೆಲ್ಲರೂ ಸಹಕಾರದಿಂದ ನೀವು ಸಂಜೆ 4 ಆಗಲಿ 5 ಆಗಲಿ ನಾವು ಯಾರು ಕಸರತ್ತಿನ ಕೆಲಸ ಮಾಡ್ತೀರಿ ಅವರೆಲ್ಲರಿಗೂ ನಾವು ಸಂಸ್ಥೆಯ ವತಿಯಿಂದ, ಈ ಜಾತ್ರಾ ಕಮಿಟಿ ವತಿಯಿಂದ ನಾವು ಸಹಕಾರವನ್ನು ಕೊಡ್ತಾ ಇದ್ದೇವೆ. ತಾವು 1 2 3 ಯಾವ ರೀತಿ ಪ್ರಶಸ್ತಿಯನ್ನು ಪಡೆದುಕೊಳ್ತೀರಿ, ನಿಮಗೆಲ್ಲರಿಗೂ ಪ್ರಶಸ್ತಿ ಪತ್ರವನ್ನು ಕೊಡುವಂಥ ಕೆಲಸವನ್ನು ಸಹಿತ ಮಾಡ್ತಾ ಇದ್ದೇವೆ. ಅದೇ ರೀತಿ ಬಹುಮಾನವನ್ನು ಸಹಿತ ತಮಗೆ ಒದಗಿಸಿಕೊಡ್ತಾ ಇದ್ದೇವೆ. ತಾವೆಲ್ಲ ರೀತಿಯಿಂದ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ಮಾಡಿಕೊಟ್ರೆ ಬಹಳ ಒಳ್ಳೇದಾಕೈತೆ ಅನ್ನೋಂಥ ಒಂದು ವಿಚಾರ ಹಂಚಿಕೊಂಡು ಈಗಾಗಲೇ.
ಹಲೋ,
ನಮಸ್ಕಾರ ನಮಸ್ಕಾರ ಎಲ್ಲರಿಗೆ. ನಾ ಪೈಲ್ವಾನ್ ಅಫ್ಜಲ್ ಖಾನ್ ಮುಜಾವರ್, ಸಾಕಿನ ಆಸಂಗಿ ತುರ್ಕ, ಜತ್ ತಾಲೂಕು, ಸಾಂಗ್ಲಿ ಜಿಲ್ಲಾ. ಇಲ್ಲಿ ಬಸವನ ಬಾಗೇವಾಡಿ ಮೈದಾನ 2016 ಹಿಡಿದು ನಾನು ಇಲ್ಲಿ ಬರ್ತಾ ಇದ್ದೀನಿ. 2016 ಹಿಡಿದು ಇವತ್ತಿಗೆ 2025, 10 ವರ್ಷ ಸತತ ಬರತ್ತೀನು. ಫಸ್ಟ್ ನಂಬರ್ ಆಗೈತಿ. ಎಲ್ಲರೂ ಜನತೆ ನನ್ನ ಮ್ಯಾಗ ಭಾಳಷ್ಟು ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಕೊಟ್ಟಾರ. ಪ್ರತಿ ವರ್ಷ ಬಂದು ನಾ ಇಲ್ಲಿ ನಂಬರ್ ತಗೊಳಕತ್ತೀನು. ಇದೇ ರೀತಿ ಎಲ್ಲರೂ ಪ್ರೋತ್ಸಾಹ, ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತೀನು.
ಸರ್, ಎಷ್ಟು ಕಿಲೋ ಕಲ್ಲೆತ್ತಿದ್ದೀರಿ ನೀವು ಈಗ?
ಅದು ಮೊದಲಿಂದ ಪೈಲ್ವಾನ್ ಏನು ಕ್ವಿಂಟಲ್ ಕಲ್ ಅಂತಿರಲ್ಲ, ಆ ಕಲ್ ವರ್ಷ 10 ವರ್ಷದ ಕಂಟಿನ್ಯೂ ಆಗೇನ್ರಿ ಅದು.
ಹಾಂ ರೀ.
ಮತ್ತು ಹೋದ ವರ್ಷ ಹೊಸ ಕಲ್ ತಂದಿರು, ಅದು ಎಪ್ಷನ್ ಈ ವರ್ಷ ಆ ಕಲ್ ಬಂದಿಲ್ಲ. ಅದಕ್ಕೆ ಹಳಿ ಕಲ್ ಕ್ವಿಂಟಲ್ ಕಲ್ ನೆಗಿನ್ರಿ.
ನೆಗಿನಿಂದ.
ಲಾಸ್ಟ್ 1 ಕ್ವಿಂಟಲ್ 5 ಕೆಜಿ ಲಾಸ್ಟ್ ನೆಗಿನ್ರಿ. ಅಂದ್ರೆ ಬೇರೆ ಬೇರೆ ಕಡೆ ನೆಗಿದ್ರಿ ಕೊಡ್ರಿ. ಬಾಗ್ಯಾಡ ನೆಗಿದನ 1 ಕ್ವಿಂಟಲ್.
ದಯಮಾಡಿ ಶಾಂತ ರೀತಿಯಿಂದ ಕುಂದರಿ. ಕಡೆ ಕುಸ್ತಿ ಶಾಂತ ನೋಡ್ರಿ, ಒಳಗಿಂದ ಕೂಗ್ ಹೊಡ್ಯಾಕತ್ರಿ. ಒಗಿಕ್ಕಿಂತ ಮೊದಲೇ ನಾವು ತಟ್ಟಿ ನೀವು ತಟ್ಟಿ ಮಾಡಬೇಡ್ರಿ. ಕರೆಕ್ಟ್ ಅವ್ರು ಆಡ್ಲಿ, ಕುಸ್ತಿ ಆಡ್ಲಿ ಅವ್ರು. ಒಳಬರ್ರಿ ಒಳಬರ್ರಿ. ಇಲ್ಲ ಇಲ್ಲ, ಚಲೋ ಕುಸ್ತಿ ಮಾಡಿ ನಿಂತು ಆಯ್ತು ಆಯ್ತು ತೋರಪ್ಪ, ತೋರ್ ತೋರ್ ತೋರ್. ಆಯ್ತು, ದೊಡ್ಡ ಮಾಡಿ. ಈಗ ಯಾವ ಕುಸ್ತಿ ಹಿಡಿಸ್ಬೇಡ್ರಿ. ಕಡೆ ಕುಸ್ತಿ ಜೋಡಿ ಈಗ ಮುಗೀತದ. ಈಗ ಹಿಡಿದ ಏನದ ಅಕ್ರ.
ಮಲ್ಲಪ್ಪ ಲೋಡಿ ರೂಗಿ, ಕೆಂಚಪ್ಪ ರೂಗಿ.
ಮಲ್ಲು ಲೋಣಿ, ಕೆಂಚಪ್ಪ ರೂಗಿ. ನಮ್ ಚೇರ್ಮನ್ ಏನಾದ್ರು ಕುಸ್ತಿ ಹಿಡ್ಸಾಕತ್ತಾರ.
ಜಾತ್ರಾ ಸಮಿತಿ ಅಧ್ಯಕ್ಷರು ಮತ್ತು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ಹಿರಿಯರ ನೇತೃತ್ವದಲ್ಲಿ ಅವರಿಗೆ ಕಡೆಯನ್ನು ಹಾಕುವ ಮೂಲಕ ಸನ್ಮಾನವನ್ನ ನೀಡ್ತಾ ಇದ್ದಾರೆ. ಸಾಗ್ ಎತ್ತುವುದು, ಸಂಗ್ರಾಣಿಕಲ್ ಸಾಗ್ ಎತ್ತುವುದರಲ್ಲಿ ಪ್ರಥಮ ಸ್ಥಾನ ಪಡೆದಂತ ಅಫ್ಜಲ್ ಖಾನ್ ಅವರಿಗೆ. ಅದೇ ರೀತಿ ಇನ್ನ ಮುಂದ ದ್ವಿತೀಯ ಸ್ಥಾನ ಅಂತ ಪಡೆದಂತ ಕಿರಣ್ ಸಿದ್ದಪ್ಪ ಅರಕೇರಿ, ಸಾಕಿನ್ ಬಿಸ್ನಾಳ್, ಬೀಳಗಿ ತಾಲೂಕು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಹೊಡೀರಿ ಚಪ್ಪಾಳಿ ಹೊಡೀರಿ.